Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದ್ದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಇವತ್ತಿನ ಸಂದೇಶದ ಭಾಗವು ಸ್ತ್ರೀಯರು ತಲೆಗೆ ಮುಸುಕಿನ ಬಗ್ಗೆ, ಸ್ತ್ರೀಯರು ತಲೆಗೆ ಮುಸುಕಿನ ಬಗ್ಗೆ ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಆದಿಕಾಂಡ 24ನೇ ಅಧ್ಯಾಯ 65ನೇ ವಚನ, 64ರಿಂದ ಓದಿಕೊಳ್ಳೋಣ. ರೆಬೆಕ್ಕಳು ಕಣ್ಣೆತ್ತಿ ಇಸಾಕನನ್ನು ನೋಡಿ ಒಂಟೆಯಿಂದ ಬೇಗ ಇಳಿದು ನಮ್ಮನ್ನು ಎದುರುಗೊಳ್ಳುವುದಕ್ಕೆ ಅಡವಿಯಲ್ಲಿ ನಡೆದು ಬರುವ ಆ ಮನುಷ್ಯನು ಯಾರೆಂದು ಆ ಸೇವಕನನ್ನು ಕೇಳಿದಳು. ಅವನೇ ನನ್ನ ದಣಿಯೆಂದು ಅವನು ಹೇಳಿದಾಗ ಆಕೆ ಮುಸುಕು ಹಾಕಿಕೊಂಡಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇಸಾಕನಿಗೆ ಹೆಂಡತಿನ ತರುವುದಕ್ಕೆ ಅಬ್ರಹಾಮನ ಅಧಿಕಾರಿಗಳೊಂದಿಗೆ ಮಂತ್ರಿ ಪರಿವಾರದವರನ್ನ ಕಳುಹಿಸಿದ. ರೆಬೆಕ್ಕಳನ್ನ ಕರ್ಕೊಂಡು ಬಂದರು. ಒಂಟೆ ಮೇಲೆ ಬರ್ತಾ ಇದ್ದಾರೆ. ಆವಾಗ ಇಸಾಕನು ಸಂಜೆಯ ಸಮಯದಲ್ಲಿ ವಿಹಾರಕ್ಕೆ ಅಂದರೆ ವಿಶ್ರಾಂತಿಗಾಗಿ ತಿರುಗಾಡ್ತಾ ಹೋಗ್ತಾ ಇದ್ದ. ಆವಾಗ ರೆಬೆಕ್ಕ ಕೇಳ್ತಾರೆ, ಆ ಮನುಷ್ಯ ಯಾರು ಅಂತ. ಆಗ ಅಬ್ರಹಾಮನ ಮಂತ್ರಿಯವರ ಪರಿವಾರದವರು ಹೇಳ್ತಾ ಇದ್ದಾರೆ, ಅವನೇ ನನ್ನ ಒಡೆಯ ಅಂತೇಳಿ. ಅಂದರೆ ಅವನೇ ನಿನ್ನ ಒಡೆಯನು ಅಂತ ಅದರ ಅರ್ಥ. ತಕ್ಷಣ ಏನ್ ಮಾಡಿದ್ಲು, ಒಂಟೆಯಿಂದ ಇಳಿದು ಮುಸುಕನ್ನು ಹಾಕಿಕೊಂಡಳು. ಯಾರೋ? ರೆಬೆಕ್ಕಳು. ಹಾಗೆ ಇದರ ಅರ್ಥ ಏನಂದ್ರೆ ಗಂಡನಿಗೆ ಗೌರವ ಕೊಟ್ಟಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇದೊಂದು ವಿಚಾರವನ್ನು ಕೂಡ ಇವತ್ತು ನಾವು ನೋಡುವಾಗ, ಇವತ್ತು ನಮ್ಮ ಭಾರತ ದೇಶದಲ್ಲಿ ಒಂದು ವರ್ಗದ ಜನರು ಮುಸುಕು ಇಲ್ಲದೆ ಹೊರಗಡೆ ಬರುವುದೇ ಇಲ್ಲ. ಗಂಡಸರೊಂದಿಗೆ ಮನೆಯೊಳಗೆ ಹೇಗೋ ಮಾತಾಡ್ಬೋದು, ಹೊರಗೆ ಬರುವಾಗಂತೂ ಚಿಕ್ಕ ಮಕ್ಕಳಿಂದ ಹೊಡೆದು ವಯಸ್ಸಾದವರವರೆಗೂ ಮುಸುಕಿಲ್ಲದೆ ಅವರು ಬರುವುದೇ ಇಲ್ಲ. ಸ್ಕೂಲಿಗೆ ಹೋಗುವಾಗಲೂ ಕೂಡ ಚಿಕ್ಕ ಮಕ್ಕಳು ಅಂಗನವಾಡಿಗೋ LKGಗೋ UKGಗೆ ಹೋಗೋದವರು ಕೂಡ ಮುಸುಕು ಹಾಕದೆ, ಬಸ್ಸಲ್ಲಿ ಕೂಡ ಮುಸುಕು ಹಾಕದೆ ಇರುವುದಿಲ್ಲ. ಅಂದರೆ ಗಂಡಸರಿಗೆ ಒಂದು ಗೌರವವನ್ನು ಅವರು ಸೂಚಿಸುವಂಥದ್ದು. ಇಲ್ಲಿ ರೆಬೆಕ್ಕಳು ಗಂಡನಿಗೆ ಒಂದು ಗೌರವವನ್ನು ಸೂಚಿಸಿದಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ನಮ್ಮಲ್ಲಿ ಕೂಡ ಇವತ್ತು ಅನೇಕ ನಮ್ಮ ಉತ್ತರ ಭಾರತದವರು, ಬಿಹಾರದವರು ಇರ್ಬೋದು, ಒರಿಸ್ಸಾದವರು ಇರ್ಬೋದು, ಎಲ್ಲರೂ ಅಲ್ಲ, ಅದರಲ್ಲಿ ವಿಶೇಷವಾಗಿ ರಾಜಸ್ಥಾನದ ಸೇಟುಗಳು, ಬ್ರಾಹ್ಮಣರು, ಜೈನರು, ಇವರೆಲ್ಲರನ್ನ ನಾವು ನೋಡೋಣ. ಸ್ತ್ರೀಯರು ಮುಸುಕು ಇಲ್ಲದೆ ಹೊರಗಡೆ ಬರೋದಿಲ್ಲ, ತಿರುಗಾಡುವುದಿಲ್ಲ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ನಮ್ಮಲ್ಲಿ ಕೂಡ ನಮ್ಮ ಭಾರತ ದೇಶದ ಸಂಸ್ಕೃತದಲ್ಲಿ ಕೂಡ ಸ್ತ್ರೀಯರು ಮುಸುಕು ಹಾಕಿಕೊಳ್ಳಲೇಬೇಕು. ಇದನ್ನು ಆದಿಕಾಲದಿಂದಲೇ ತಿಳಿಸ್ತಾ ಬಂದಿಲ್ಲ. ತಿಳಿಸಿದರೆ ಈಗಿನವರಂತೂ ಕೇಳುವುದು ಕೂಡ ಇಲ್ಲ. ಉದಾಹರಣೆಗೆ ನಮ್ಮ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರನ್ನೇ ನೋಡಿಕೊಳ್ಳೋಣ, ಸೋನಿಯಾ ಗಾಂಧಿಯವರನ್ನೇ ನೋಡಿಕೊಳ್ಳೋಣ. ಮುಸುಕು ಹಾಕದೆ ಅವರು ಎದುರು ನಿಂತು ಮಾತನಾಡುತ್ತಿರಲಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ನಾವು ಇದನ್ನು ಯಾರು ತಿಳಿಸಲಿಲ್ಲ, ತಿಳಿಯಪಡಿಸಲೂ ಇಲ್ಲ. ಹಾಗೆ ಸ್ತ್ರೀಯರು ಖಂಡಿತವಾಗಿ ಮನೆಯಿಂದ ಹೊರಗಡೆ ಬರುವಾಗ, ಗಂಡಂದಿರೊಂದಿಗೆ ಮಾತನಾಡುವಾಗ, ಒಟ್ಟಿನಲ್ಲಿ ಮನೆಯಿಂದ ಅವರು ಹೊರಗಡೆ ಬರುವಾಗ ಮುಸುಕು ಹಾಕಿಕೊಂಡಿರಲೇಬೇಕು. ಇದು ದೇವರ ಒಂದು ನಿಯಮವಾಗಿದೆ. ಎಲ್ಲ ಜನಾಂಗಗಳಲ್ಲಿಯೂ ಎಲ್ಲ ಧರ್ಮಗಳಲ್ಲಿಯೂ ಇದು ಇರುವಂಥದ್ದೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಹಾಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಮುಂದಿನ ವಚನಗಳು ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. 1 ಕೊರಿಂಥ 11ನೇ ಅಧ್ಯಾಯ 5 ಮತ್ತು 10ನೇ ವಚನ. 1 ಕೊರಿಂಥ 11:5 ನೋಡಿಕೊಳ್ಳೋಣ ಈಗ. ತಲೆಯ ಮೇಲೆ ಮುಸುಕು ಹಾಕಿಕೊಳ್ಳದೆ ಪ್ರಾರ್ಥನೆಯನ್ನಾಗಲಿ ಪ್ರವಾದನೆಯನ್ನಾಗಲಿ ಮಾಡುವ ಸ್ತ್ರೀಯು ತನ್ನ ತಲೆಯನ್ನು ಅವಮಾನ ಪಡಿಸಿಕೊಳ್ಳುತ್ತಾಳೆ. ಸ್ತ್ರೀಯು ಮುಸುಕಿಲ್ಲದಿರುವುದು ತಲೆ ಬೋಳಿಸಿಕೊಂಡಿರುವುದು ಒಂದೇ. ಸ್ತ್ರೀಯು ಮುಸುಕು ಹಾಕಿಕೊಳ್ಳದಿದ್ದರೆ ಆಕೆಯ ಕೂದಲನ್ನು ಕತ್ತರಿಸಿ ಬಿಡಬೇಕಷ್ಟೇ. ಆದರೆ ಕೂದಲನ್ನು ಕತ್ತರಿಸಿಕೊಳ್ಳುವುದಕ್ಕಾಗಲಿ ತಲೆ ಬೋಳಿಸಿಕೊಳ್ಳುವುದಕ್ಕಾಗಲಿ ಸ್ತ್ರೀಗೆ ಅವಮಾನಕರವಾಗಿದ್ದರೆ ಆಕೆ ಮುಸುಕನ್ನು ಹಾಕಿಕೊಳ್ಳಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇದು ಯಾಕೆಪ್ಪ ಈ ಒಂದು ಇದನ್ನ ವಿಷಯವನ್ನು ಕೊಟ್ಟಿದ್ದಾರೆ ಅಂದರೆ, ಈ ಒಂದು ಪದ್ಧತಿಯನ್ನು ಸ್ತ್ರೀಯರಿಗೆ ಕೊಟ್ಟಿದ್ದಾರೆ ಅಂದರೆ, ಆದಿಕಾಲದಲ್ಲಿ ನಾವು ನೋಡುವಾಗ ಆದಾಮನಿಗೆ ಹವ್ವಳನ್ನ ದೇವರು ಕೊಟ್ಟರು. ಆವಾಗ ಅಲ್ಲಿ ಆದಾಮನು ಹೇಳಿದಂಥ ಮಾತನ್ನ ಹವ್ವಳು ಕೇಳದ ಕಾರಣ ಸೈತಾನನ ಮಾತನ್ನು ಕೇಳಿ ಭೂಮಿಗೆ ಮೊಟ್ಟ ಮೊದಲು ಆ ಸ್ತ್ರೀ ಶಾಪವನ್ನ ತಂದಳು. ಹಾಗಿರುವಾಗ ಅಲ್ಲಿ ಏನ್ ಮಾಡಲು, ಇಲ್ಲಿ ಈ ತಲೆಯನ್ನ ಬೋಳಿಸಿಕೊಳ್ಳುವುದು ಏನಪ್ಪ ಅಂದ್ರೆ ಇದರ ಅರ್ಥ ಅಂದ್ರೆ ನಾನು ಪಾಪಿ ಅಂತ ಹೇಳಿ ಒಪ್ಪಿಕೊಳ್ಳುವಂಥದ್ದು. ಅದಕ್ಕೆ ಇಲ್ಲಿ ಅಪೊಸ್ತಲನಾದ ಪೌಲರು ಅದೇ ಮಾತನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಏನಂದ್ರೆ ಅವಳಿಗೆ ಮುಸುಕು ಹಾಕಿಕೊಳ್ಳಲಿ, ಇಲ್ಲಂದ್ರೆ ತಲೆಯನ್ನ ಬೋಳಿಸಿಕೊಳ್ಳಲಿ, ಕೂದಲನ್ನ ಕತ್ತರಿಸಿಕೊಳ್ಳಲಿ. ಆದ್ರೂ ಅಲ್ಲಿ ಒಂದು ವಿಷಯವನ್ನು ಹೇಳ್ತಾ ಇದ್ದಾರೆ. ಏನಂದ್ರೆ ಬೋಳಿಸಿಕೊಳ್ಳುವುದು, ಕೂದಲನ್ನ ಕತ್ತರಿಸುವುದು ಸ್ತ್ರೀಗೆ ಅವಮಾನ. ಯಾಕೆಂದ್ರೆ ಉದ್ದ ಕೂದಲು ಇದ್ದರೆ ಸ್ತ್ರೀಯರಿಗೆ ಒಂದು ಅಲಂಕಾರವಿರುತ್ತದೆ. ಆದರೆ ಸ್ತ್ರೀಯಲ್ಲಿ ಇಲ್ಲ, ಅದಕ್ಕೆ ಮುಸುಕು ಹಾಕಿಕೊಳ್ಳಲಿ, ಇಲ್ಲ ಇದ್ರೆ ಬೋಳಿಸಿಕೊಳ್ಳಲಿ, ಇಲ್ಲ ಇದ್ರೆ ಕತ್ತರಿಸಿಕೊಳ್ಳಲಿ ಎಂಬುದಾಗಿ, ಅಂದ್ರೆ ಪಾಪಿ ಅಂತ ಒಪ್ಪಿಕೊಳ್ಳಲಿ. ಒಂದು ವೇಳೆ ಅಷ್ಟೇ ಹಾಗೆ ಅದೇ ಹವ್ವಳು ಮಾಡಿದಂಥ ಪಾಪ ಇವತ್ತು ಸ್ತ್ರೀ ಸಂತಾನಕ್ಕೆ ಬಂದಿರುವಂಥದ್ದು. ಒಂದು ವೇಳೆ ಅವಳು ಹಾಗೆ ಮುಸುಕು ಹಾಕಿಕೊಳ್ಳದೆ ದೇವರ ವಾಕ್ಯವನ್ನು ಓದುವುದಾಗಲಿ, ಪ್ರಾರ್ಥನೆ ಮಾಡುವುದಾಗಲಿ, ಇತರರೊಂದಿಗೆ ಮಾತನಾಡುವುದಾಗಲಿ ಮಾಡಿದ್ರೆ ಅವಳಿಗೆ ಅವಳೇ ಅವಮಾನವನ್ನು ತಂದುಕೊಳ್ತಾ ಇದ್ದಾಳೆ ಅಂತ. ಇದು ಇಡೀ ಜನಾಂಗಕ್ಕೆ ಸಂಬಂಧಪಟ್ಟಂಥದ್ದು. ಆದರೆ ಅನೇಕರು ಇದನ್ನು ಮೊದಲಿಂದ ತಿಳಿಸಿಲ್ಲ, ತಿಳಿಸ್ತಾ ಇಲ್ಲ. ಅದರಿಂದ ಬಹಳ ಜನರಿಗೆ ಇದು ಗೊತ್ತೇ ಇಲ್ಲ. ಅದುವೇ ನೋಡಿ, ಇವತ್ತು ನಮ್ಮ ಮುಸ್ಲಿಂ ಸಹೋದರಿಯವರು ಏನು ಮಾಡ್ತಾ ಇದ್ದಾರೆ, ಮನೆಯಿಂದ ಆಗಲೇ ಹೇಳಿದಾಗೆ ಹೊರಗೆ ಬರುವಾಗ ಚಿಕ್ಕ ಮಕ್ಕಳಿಗೆ ಮುಸುಕನ್ನು ಹಾಕಿ ಕಳಿಸ್ತಾ ಇದ್ದಾರೆ. ಅವರ ಕಚೇರಿಗಳಲ್ಲಿ ಇರಲಿ, ಬಸ್ಸಲ್ಲಿ ಹೋಗಲಿ, ಬಸ್ಸಲ್ಲೇ ಬರಲಿ, ಏನೇ ಮಾಡಲಿ, ತಲೆಯಿಂದ ಮುಸುಕನ್ನು ಅವರು ತೆಗೆಯುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದುವೇ ಆದಿಕಾಂಡ 24:65 ಕೂಡ ನೋಡುವಾಗ ರೆಬೆಕ್ಕಳು ಏನು ಮಾಡಿದ್ಲು, ಮುಸುಕನ್ನ ಹಾಕಿಕೊಂಡಳು. ಹಾಗೆ ಅದೇ ಒಂದು ವಿಷಯವನ್ನ ಇಲ್ಲಿ ಅಪೊಸ್ತಲರಾದ ಪೌಲರು ಕೂಡ ಸ್ತ್ರೀಯರಿಗೆ ಅದೇ ವಿಷಯವನ್ನು ತಿಳಿಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ 1 ಕೊರಿಂಥ 11ನೇ ಅಧ್ಯಾಯ 10ನೇ ವಾಕ್ಯವನ್ನು ನೋಡಿಕೊಳ್ಳುವ, ಹೀಗಿರುವುದರಿಂದ ದೂತರ ನಿಮಿತ್ತವಾಗಿ ಸ್ತ್ರೀಯು ಪುರುಷನ ಅಧಿಕಾರ ಸೂಚಿಸುವ ಮುಸುಕನ್ನು ತಲೆಯ ಮೇಲೆ ಹಾಕಿಕೊಂಡಿರಬೇಕು. ನೋಡಿ, ಒಂದು ವೇಳೆ ಸ್ತ್ರೀ ತಲೆಗೆ ಮುಸುಕನ್ನು ಹಾಕಿಕೊಳ್ಳದೆ ಪ್ರಾರ್ಥನೆ ಮಾಡುವುದಾಗಲಿ, ಬೈಬಲ್ ಓದುವುದಾಗಲಿ, ಇತರರೊಂದಿಗೆ ಮಾತನಾಡುವುದಾಗಲಿ ದೇವರ ದೂತರಿಗೂ ಕೂಡ ಬೇಸರ, ಅಂದರೆ ಪರಲೋಕದಲ್ಲಿರುವ ದೇವರಿಗೂ ಕೂಡ ಬೇಸರ. ಅಂದರೆ ಹವ್ವಳು ಮಾಡಿದಂಥ ಪಾಪಕ್ಕೆ ಈ ಒಂದು ಆಜ್ಞೆ ಬಂದು ಹೋಗಿದೆ. ಹಾಗೆ ಅದನ್ನು ಇವತ್ತು ಅಪೊಸ್ತಲರಾದ ಪೌಲರು ಕೊರಿಂಥ ಸಭೆಯಲ್ಲಿ ಇದನ್ನು ತಿಳಿಸ್ತಾ ಇದ್ದಾರೆ. ಅದಕ್ಕೆ ಇವತ್ತು ಅನೇಕ ಸ್ತ್ರೀಯರು ಹೇಳ್ತಾ ಇದ್ದಾರೆ, ಅದು ನಮಗೆಲ್ಲ ಕೊರಿಂಥ ಸಭೆಗೆ ಹೇಳಿದ್ದು ಅಂತೇಳಿ. ಹಾಗೆ ನಮಗೆಲ್ಲ ಕೊರಿಂಥ ಸಭೆಗೆ ಹೇಳಿದಾದ್ರೆ ಆಗ ನೀನ್ ಯಾಕೆ ಬೈಬಲ್ ಓದ್ತಾ ಇದ್ದೀಯಾ, ನೀನ್ ಯಾಕೆ ಪ್ರಾರ್ಥನೆ ಮಾಡ್ತಾ ಇದ್ದೀಯಾ, ನೀನ್ ಯಾಕೆ ದೇವಾಲಯಕ್ಕೆ ಹೋಗ್ತಾ ಇದ್ದೀಯಾ, ನೀನ್ ಯಾಕೆ ಗಂಡನಿಗೆ ಹೆಂಡತಿಯಾಗಿ ಇದ್ದೀಯಾ, ನೀನು ಬೇಡ, ಬಿಟ್ಟು ಬಿಡು, ನಿನಗೆ ಪ್ರಾರ್ಥನೆ ಬೇಡ, ದೇವರು ಬೇಡ, ಬೈಬಲ್ ಬೇಡ, ಏನು ಬೇಡ, ಕೊರಿಂಥ ಸಭೆಯವರೇ ಓದಿಕೊಳ್ಳಲಿ. ಹೌದು ಅಲ್ವೋ? ಅನೇಕ ಪಾಸ್ಟರ್ಗಳ ಹೆಂಡತಿಯರ ಬಾಯಲ್ಲಿ ಇದೇ ಮಾತು ಬರ್ತಾ ಇದೆ. ಅದೇ ರೀತಿ ಇವತ್ತು ಏನ್ ಮಾಡ್ತಾ ಇದೆ, ಮುಸುಕು ಹಾಕಿಕೊಳ್ಳದೆ ಮಾತನಾಡುವುದು, ಬೈಬಲ್ ಓದುವುದು, ಪ್ರಾರ್ಥನೆ ಮಾಡುವುದು, ಉಪದೇಶ ಮಾಡುವುದು ಬಹಳವಾಗಿ ಒಂದು ಬೆಳೆಸಿಕೊಂಡಿದ್ದಾರೆ. ಇದು ದೇವರ ದೂತರಿಗೂ ಕೂಡ ಬೇಸರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೋಡಿ, ಆದಿಕಾಂಡ 24:65 ನೋಡುವಾಗ ರೆಬೆಕ್ಕಳಿಗೆ ಯಾರು ಹೇಳಿದ್ದಾರೆ ಅಂತ ಗೊತ್ತಿಲ್ಲ, ಅಥವಾ ದೇವರೇ ಆ ಮನಸ್ಸು ಕೊಟ್ಟಿರ್ಬೋದು ಅಂತ ಗೊತ್ತಿಲ್ಲ. ತಕ್ಷಣ ಒಂಟೆಯಿಂದ ಇಳಿದು ಏನು ಮಾಡಿದ್ಲು, ಮುಸುಕನ್ನು ಹಾಕಿಕೊಂಡ್ಲು. ಅದೇ ವಿಷಯವನ್ನು ಇಲ್ಲಿ ಅಪೊಸ್ತಲರಾದ ಪೌಲರು ಕೂಡ ಇಲ್ಲಿ ಪ್ರಸ್ತಾಪಿಸ್ತಾ ಇದ್ದಾರೆ, ಅದನ್ನೇ ತಿಳಿಸ್ತಾ ಇದ್ದಾರೆ. ಆದ್ದರಿಂದ ಇದು ಕೊರಿಂಥ ಸಭೆಗೆ ಮಾತ್ರ ಅಲ್ಲ, ಇಡೀ ಭೂಲೋಕದಲ್ಲಿರುವ ಪ್ರತಿಯೊಂದು ಸ್ತ್ರೀ ಕೂಡ ಇದು ಸಂಬಂಧಪಡುವಂಥದ್ದು. ಬೈಬಲ್ ಅಂದ್ರೆ ಬರೀ ಒಬ್ಬರೇ ಕ್ರಿಶ್ಚಿಯನ್ಗಳಿಗೆ ಮಾತ್ರ ಅಲ್ಲ, ಆತನೇ ಪರಮಾತ್ಮ, ಆತನೇ ಭಗವಂತ, ಆತನೇ ಸರ್ವೇಶ್ವರ, ಆತನೇ ಪರಮೇಶ್ವರ, ಆತನೇ ಜಗದೀಶ, ಆತನೇ ಶ್ರೀಕೃಷ್ಣ ಪರಮಾತ್ಮ, ಆತನೇ ಶ್ರೀಮನ್ನಾರಾಯಣನು ಆಗಿದ್ದಾನೆ, ಆತನೇ ಸಾಕ್ಷಾತ್ ಪರಬ್ರಹ್ಮನೂ ಆಗಿದ್ದಾನೆ, ಆತನೇ ಅಲ್ಲಾಹನೂ ಆಗಿದ್ದಾನೆ, ಆತನೇ ಯೇಸು, ಆತನೇ ಯೆಹೋವನು ಕೂಡ ಆಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗಿರುವುದರಿಂದ ಅನೇಕ ಸ್ತ್ರೀಯರ ಬಾಯಲ್ಲಿ ಇವತ್ತು ಅದು ಬರ್ತಾ ಇದೆ, ಬರೀ ಅಲಂಕಾರಕ್ಕೆ ಹೋಗ್ತಾ ಇದೆ.
ನಾವು ಅನೇಕರನ್ನು ಇವತ್ತು ಇದರಲ್ಲಿ ಮೊಬೈಲಲ್ಲಿ, ಟಿವಿಯಲ್ಲಿ ಕೂಡ ನೋಡ್ಬೋದು. ಹಾಡು ಹೇಳುವುದು, ಪ್ರಸಂಗ ಮಾಡುವುದನ್ನು ಕೂಡ ಈ ರೀತಿ ಆಗಬಾರದು. ದೇವರಿಗೆ ಇದು ಅವರು ಮಾಡುವಂತ ಅವಮಾನವಾಗಿದೆ ಅಂತ ಸ್ತ್ರೀಯರು ಅನೇಕರು ಏನ್ ಮಾಡ್ತಾರೆ, ಅದು ಮಾತ್ರವಲ್ಲ, ತುಟಿಗೆ ಬಣ್ಣ ಹೊಡೆಯುವಂಥದ್ದು, ಕಾಲು ಉಗುರಿಗೆ ಬಣ್ಣ, ಕೈ ಉಗುರಿಗೆ ಬಣ್ಣ ಕೊಡುವಂಥದ್ದು, ಬ್ಯೂಟಿ ಪಾರ್ಲರ್ಗೆ ಹೋಗುವಂಥದ್ದು, ಜಡೆಯನ್ನು ಅಲಂಕಾರ ಮಾಡಿಕೊಳ್ಳುವಂಥದ್ದು, ಇದೆಲ್ಲ ಮಹಾ ದೊಡ್ಡ ಒಂದು ಅವಮಾನ. ಯಾರಿಗೆ ಇವ್ರು ಮಾಡ್ತಾ ಇದ್ದಾರೆ? ಯಾರನ್ನು ಅವಮಾನಗೊಳಿಸ್ತಾ ಇದ್ದಾರೆ? ದೇವರನ್ನು ಅವಮಾನಗೊಳಿಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ನನ್ನ ಸಹೋದರಿಯರೇ, ಖಂಡಿತವಾಗಿ ಬೈಬಲ್ ಓದುವಾಗ, ಪ್ರಾರ್ಥನೆ ಮಾಡುವಾಗ ಮುಸುಕು ಹಾಕಿಕೊಳ್ಳಲೇಬೇಕು. ಇದು ದೇವರ ಒಂದು ನಿಯಮವಾಗಿದೆ. ಆ ದೇವರು ಕೊಟ್ಟ ನಿಯಮವನ್ನ ಅಲ್ಲಿ ರೆಬೆಕ್ಕಳು ಮಾಡಿದ್ದು ಇಲ್ಲಿ ಅಪೊಸ್ತಲನಾದ ಪೌಲರ ಮೂಲಕ ಕೂಡ ತಿಳಿಯಪಡಿಸ್ತಾ ಇದ್ದಾರೆ. ಇದಕ್ಕೆ ವಿರುದ್ಧವಾಗಿ ಮಾತನಾಡೋ ಸ್ತ್ರೀಯರನ್ನ ಮಾತನ್ನ ಕೇಳಕ್ಕೆ ಹೋಗಬೇಡಿ. ಖಂಡಿತವಾಗಿ ದೇವರ ಮಾತಿಗೆ ವಿಧೇಯರಾಗಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಕೊಲೊಸ್ಸೆಯರಿಗೆ 3ನೇ ಅಧ್ಯಾಯ 18ನೇ ವಚನ. ಕೊಲೊಸ್ಸೆಯರಿಗೆ 3:18. ಸ್ತ್ರೀಯರೇ, ನಿಮ್ಮ ಗಂಡಂದಿರಿಗೆ ಅಧೀನರಾಗಿರಿ, ಇದು ಕರ್ತನಲ್ಲಿರುವವರಿಗೆ ಯೋಗ್ಯವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಗಂಡಂದಿರಿಗೆ ಅಧೀನರಾಗುವಂಥದ್ದು ಕೂಡ ಅದನ್ನೇ ಹೇಳಿದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ರೆಬೆಕ್ಕಳು ಏನ್ ಮಾಡಿದ್ಲು? ಗಂಡನನ್ನ ನೋಡಿದ ತಕ್ಷಣ ಅಲ್ಲಿ ಇಳಿದು ಮುಸುಕನ್ನು ಹಾಕಿಕೊಂಡಳು, ಗಂಡನಿಗೆ ವಿಧೇಯಲಾದಳು. ಇದು ದೇವರಿಗೆ ಪ್ರೀತಿ. ಹಾಗೆ ಇವತ್ತು ಗಂಡಂದರಿಗೆ ಮಾತನಾಡುವಾಗ, ಎದುರು ನಿಲ್ಲುವಾಗ, ಹೊರಗೆ ಬಂದಾಗ ಮುಸುಕು ಹಾಕಿಕೊಂಡಿರೋದು ಇದು ಯಾರಿಗೆ ಪ್ರೀತಿಯಾಗಿದೆ? ದೇವರಿಗೆ ಪ್ರೀತಿಯಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗಿರುವಾಗ ಇದು ಪ್ರತಿಯೊಂದು ಗಂಡಂದಿರಿಗೂ ಒಂದು ಗೌರವವನ್ನು ಸೂಚಿಸುವುದಾಗಿದೆ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಎಫೆಸರಿಗೆ 5ನೇ ಅಧ್ಯಾಯ 22ರಿಂದ 24. ಸ್ತ್ರೀಯರೇ, ನೀವು ಕರ್ತನಿಗೆ ಹೇಗೂ ಹಾಗೆಯೇ ನಿಮ್ಮ ನಿಮ್ಮ ಗಂಡಂದಿರಿಗೆ ಅಧೀನರಾಗಿರಿ. ಕ್ರಿಸ್ತನು ಸಭೆಗೆ ತಲೆಯಾಗಿರುವ ಪ್ರಕಾರವೇ ಗಂಡನು ಹೆಂಡತಿಗೆ ತಲೆಯಾಗಿದ್ದಾನೆ. ಕ್ರಿಸ್ತನು ಸಭೆಯೆಂಬ ದೇಹಕ್ಕೆ ರಕ್ಷಕನಾಗಿದ್ದಾನೆ. ಅದಿರಲಿ, ಸಭೆಯು ಕ್ರಿಸ್ತನಿಗೆ ಹೇಗೋ ಅಧೀನನಾಗಿದೆಯೋ ಹಾಗೆ ಸ್ತ್ರೀಯರು ತಮ್ಮ ತಮ್ಮ ಗಂಡಂದಿರಿಗೆ ಎಲ್ಲಾ ವಿಷಯಗಳಲ್ಲಿಯೂ ಅಧೀನರಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಗಂಡಂದಿರ ಬಗ್ಗೆ ಏನು ಸೂಚಿಸ್ತದೆ? ಮುಸುಕು ಹಾಕಿಕೊಳ್ಳುವಂಥದ್ದು, ಗಂಡಂದಿರಿಗೆ ವಿಧೇಯರಾಗುವಂಥದ್ದು. ಖಂಡಿತವಾಗಿ ಸ್ತ್ರೀಯರು ಅಧೀನರಾಗಲೇಬೇಕು. ಅವನು ಎಂಥವನೇ ಇರ್ಬೋದು ಗಂಡ, ಆದ್ರಿಂದ ಗಂಡನಿಗೆ ಕೊಡುವಂಥ ಗೌರವವನ್ನು ಕೊಡಲೇಬೇಕು. ಬಾಕಿ ಎಲ್ಲದಕ್ಕೂ ತೀರ್ಪು ಕೊಡುವವನು ದೇವರಾಗಿದ್ದಾನೆ. ಇದು ದೇವರಿಗೆ ಮೆಚ್ಚುಗೆಯಾಗಿದೆ. ಆ ರೀತಿ ಒಂದು ವೇಳೆ ಹಾಗೆ ಮಾಡಿದರೆ ಅಂಥ ಸ್ತ್ರೀಯರ ಮೇಲೆ ದೇವರಿಗೆ ಬಹಳ ಕೋಪ.
ಅಂತ ಸ್ತ್ರೀಯರ ಮೇಲೆ ದೇವರಿಗೆ ಬಹಳ ಒಂದು ಪ್ರೀತಿಯಾಗಿದೆ. ಒಂದು ವೇಳೆ ವಿರುದ್ಧವಾಗಿ ನಡೆದರೆ, ಆಗಲೇ ಹೇಳಿದಾಗೆ ನಾವು ಅನೇಕರನ್ನು ಟಿವಿಯಲ್ಲಿ, ಮೊಬೈಲಲ್ಲಿ ನೋಡ್ಬೋದು. ನಾನಾ ಥರದ ಅಲಂಕಾರಗಳು, ಬ್ಯೂಟಿ ಪಾರ್ಲರು, ತಲೆಗೆ ಮುಸುಕು ಹಾಕೊಳ್ಳೋದಿಲ್ಲ, ಅದೊಂದು ಕೊರಿಂಥ ಸಭೆಗೆ ಹೇಳಿದ್ದು ಅಂತ ಹೇಳ್ತಾರೆ. ಇಂಥವರ ಮೇಲೆ ಆಗಿದೆ ದೇವರಿಗೆ ಬಹಳ ಬೇಸರ. ಆದ್ರಿಂದ ಇಂಥವ್ರನ್ನ ನೋಡಿ ನೀವು ಕೂಡ ಅದನ್ನು ಅಭ್ಯಾಸ ಮಾಡಿಕೊಳ್ಬೇಡಿ. ಸರಿಯಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದರ ಬಗ್ಗೆ ಇವತ್ತು ಸಭೆಗಳಲ್ಲಿ ನಾವು ಪಾಸ್ಟರ್ಗಳು, ನಾವು ಬಿಷಪ್ಗಳು, ನಾವು ರೆವರೆಂಟ್ಗಳು, ನಾವು ಅಂಥವರು, ನಾವು ಇಂಥವರು ಅಂತ ಹೇಳಿಕೊಂಡು ಇದನ್ನು ಸರಿಯಾಗಿ ತಿಳಿಸುವುದು ಕೂಡ ಇಲ್ಲ. ಸತ್ಯ ಸುವಾರ್ತೆಯನ್ನು ಯಾಕೆ ಸರಿಯಾಗಿ ತಿಳಿಸಿದರೆ ನಮ್ಮ ಸಭೆಗೆ ಜನಗಳು ಬರುವುದಿಲ್ಲ, ನಮಗೆ ದುಡ್ಡು ಸಿಕ್ಕುವುದಿಲ್ಲ, ಸಭೆಯಲ್ಲಿ ಜನ ತುಂಬಿ ತುಳುಕುವುದಿಲ್ಲ ಅಂತೇಳಿ ಹಾಗೂ ಇನ್ನಿತರ ಆಸೆಗಾಗಿ ಏನೇನೋ ಮಾಡಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಆದುದರಿಂದ ಸತ್ಯವನ್ನ ಮುಚ್ಚಿಟ್ಟಿದ್ದಾರೆ ನನ್ನ ಸಹೋದರ ಸಹೋದರ ಸಹೋದರಿಯರೇ. ಅದು ಇವತ್ತಿನ ಸಂದೇಶ ಸ್ತ್ರೀಯರಿಗೆ. ಆದ್ರಿಂದ ಬಹಳ ಎಚ್ಚರ. ನನ್ನ ಮುಖಾಂತರ ದೇವರು ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ಒಂದು ವೇಳೆ ಇದಕ್ಕೆ ವಿಧೇಯರಾಗಿ ಜೀವಿಸ್ತಾ ಇರುವವರು ಬಹಳ ಭಾಗ್ಯವಂತರು. ಒಂದು ವೇಳೆ ಗೊತ್ತಿಲ್ಲದೋ ತಿಳಿಯದೆ ಮಾಡಿದ್ದರೆ ಇನ್ನು ಮುಂದೆಗೆ ಈ ರೀತಿಯಲ್ಲಿ ನೀವು ನಡೆದುಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. 1 ತಿಮೋತಿ 2:14. ಇದಲ್ಲದೆ ಆದಾಮನು ವಂಚನೆಗೆ ಒಳಬೀಳಲಿಲ್ಲ, ಸ್ತ್ರೀಯು ವಂಚನೆಗೆ ಒಳಬಿದ್ದು ಅಪರಾಧಿಯಾದಳು. ನೋಡಿ, ಇದನ್ನು ಹೇಳಿದ್ದಾಗಲೇ ಮೊಟ್ಟ ಮೊದಲು ದೇವರ ಆದಾಮನ ಸೃಷ್ಟಿಸಿ ಅವನ ಎಲುಬಿನಿಂದ ಒಂದು ಸ್ತ್ರೀಯನ್ನು ಉಂಟು ಮಾಡಿ ಹೆಂಡತಿಯನ್ನಾಗಿ ಕೊಟ್ಟರು. ಆದರೆ ಮೊಟ್ಟ ಮೊದಲು ಗಂಡನ ಮಾತು ಕೇಳದೆ, ಗಂಡನು ದೇವರೊಂದಿಗೆ ಹೇಳಿಸಿದ ಮಾತನ್ನ ಗಂಡನ ಮಾತು ಕೇಳದೆ ಸೈತಾನ ಮಾತನ್ನ ಕೇಳಿ ಅಪರಾಧಿಯಾದಳು. ಭೂಲೋಕದಲ್ಲಿ ಇದ್ದಿದ್ದು ಆದಿ ನಮ್ಮ ತಾಯಿ ಸ್ತ್ರೀಯಲ್ಲಿ ಒಬ್ಬಳೇ. ಮೊಟ್ಟ ಮೊದಲು ಅವಳಿಂದಾಗಿ ಭೂಮಿಗೆ ಅಪರಾಧಿಯಾದಳು, ಶಾಪ ಬಂತು. ಆದ್ರಿಂದ ಏನ್ ಮಾಡಿದರೆ ಅಪೊಸ್ತಲರಾದ ಪೌಲರ ಮುಖಾಂತರ ತಲೆಗೆ ಮುಸುಕನ್ನು ಹಾಕಿಕೊಳ್ಳಲಿ, ಇಲ್ಲದ್ರೆ ಬೋಳಿಸಿಕೊಳ್ಳಲಿ, ಇಲ್ಲದಿದ್ದರೆ ಕತ್ತರಿಸಿಕೊಳ್ಳಲಿ. ಅವಳು ಮುಸುಕು ಹಾಕಿಕೊಳ್ಳದೆ ಇರುವುದು ಗಂಡನಿಗೂ ಅವಮಾನ, ದೇವರಿಗೂ ಅವಮಾನ ಎಂಬುದಾಗಿ 1 ಕೊರಿಂಥಿ 11:5-10 ನಾವು ಓದಿದ್ದೇವೆ. ಅದನ್ನೇ ಆದಿಕಾಂಡ 24:65 ನೋಡುವಾಗ ಇಸಾಕನನ್ನು ಕಂಡ ಕೂಡಲೇ, ವಿಚಾರ ತಿಳ್ಕೊಂಡ ಕೂಡಲೇ, ನನ್ನ ಗಂಡ ಅಂತ ಅರ್ಥ ಆದ ಕೂಡಲೇ ಒಂಟೆಯಿಂದ ಇಳಿದು ಮುಸುಕನ್ನು ಹಾಕಿ ಗೌರವ ಸೂಚಿಸಿದಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಆದ್ರಿಂದ ಇದು ಒಂದು ಸ್ತ್ರೀ ಸಂತಾನಕ್ಕೆ ನಿಜವಾಗಿಯೂ ದೇವರು ಕೊಟ್ಟಂತ ಒಂದು ಆದೇಶವಾಗಿದೆ. ಆದ್ರಿಂದ ಸ್ತ್ರೀಯರಾದ ನೀವು ಕೂಡ ನಿಮ್ಮ ಮಕ್ಕಳಿಗೂ ಇದನ್ನೇ ಕಳುಹಿಸಿಕೊಡಬೇಕು. ಅವರು ಕೂಡ ದೇವರಿಂದ ಆಶೀರ್ವಾದವನ್ನ ಹೊಂದಿಕೊಳ್ಳುವಂತಾಗಲಿ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಇದರ ಸಂಪೂರ್ಣ ವಿಚಾರವನ್ನು ತಿಳಿದುಕೊಳ್ಳಬೇಕಾದರೆ ಆದಿಕಾಂಡ 3ನೇ ಅಧ್ಯಾಯ 1ರಿಂದ 7ರವರೆಗೆ ಗಂಡನ ಮಾತು ಹವ್ವಳು ಕೇಳದೆ ಸೈತಾನನ ಮಾತಿಗೆ ಒಳಬಿದ್ದುದರಿಂದ ಅಲ್ಲಿ ಅಪರಾಧಿಯಾದಳು. ಇದನ್ನು ಓದಿಕೊಂಡಾಗ ಆದಿ ನಮ್ಮ ತಾಯಿ ಮಾಡಿದಂಥ ಪಾಪ ಅಲ್ಲಿ ಅರ್ಥವಾಗ್ತದೆ.
ಆದ್ರಿಂದ ಗಲಾತ್ಯ 3:28ರಲ್ಲಿ ಓದುವ ಪ್ರಕಾರ ಗಂಡು ಹೆಣ್ಣೆಂಬ ಭೇದ ಭಾವವಿಲ್ಲ, ಎಲ್ಲರೂ ಒಂದೇ. ಆದರೆ ಪುರುಷರಿಗೊಂದು ನಿಯಮ ಬೇರೆ ಇದೆ, ಸ್ತ್ರೀಯರಿಗೊಂದು ನಿಯಮವು ಬೇರೆ ಇದೆ. ಇದನ್ನಾಗಲೇ ನಾವು ಹೇಳಿದ ತಿಳ್ಕೊಂಡ ಹಾಗೆ ಸೇವಕರು ಇಂಥದನ್ನ ತಿಳಿಸ್ತಲೇ ಇಲ್ಲ. ಅವ್ರಿಗೆ ಗೊತ್ತಿದೆಯೋ ಇಲ್ವೋ, ಸಂಪೂರ್ಣವಾಗಿ ಅಭ್ಯಾಸ ಮಾಡಿದ್ದಾರೆ ಇಲ್ವೋ ಗೊತ್ತಿಲ್ಲ. ಗೊತ್ತಿದ್ದರೂ ಅಂಥವ್ರು ತಿಳಿಸೋದಿಲ್ಲ. ನಮ್ಮ ಸಭೆಗೆ ಜನ ಬರೋದಿಲ್ಲ, ತುಂಬ ಆಗೋದಿಲ್ಲ, ದಶಾಂಶ ಇಲ್ಲ, ಕಾಣಿಕೆ ಸತ್ಯವನ್ನು ಮುಚ್ಚಿಟ್ಟು ಬೇಕಾದ ಹಾಗೆ ಬರೀ ಆಶೀರ್ವಾದ ವಾಕ್ಯ, ಅವರನ್ನು ಮೆಚ್ಚಿಸುವ ವಾಕ್ಯಗಳನ್ನೇ ಕೊಟ್ಟು ಇವತ್ತು ಜನಗಳನ್ನು ವಂಚಿಸ್ತಾ ಇದ್ದಾರೆ. ಆದ್ದರಿಂದ ಬಹಳ ಎಚ್ಚರ ನನ್ನ ಸಹೋದರಿಯರೇ, ಇದು ನಾಳೆಗೂ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಯರಿಗೆ, ಅದರಲ್ಲಿ ವಿಶೇಷವಾಗಿ ಸಹೋದರಿಯರಿಗೆ ತಿಳಿಸಿದಕ್ಕಾಗಿ ನಿಮಗೆ ಸ್ತೋತ್ರ. ಒಂದು ವೇಳೆ ಅವರು ತಪ್ಪಿ ಹೋಗಿದ್ದರೆ ಅವರು ಮುಂದೆ ಅವರಿಗೆ ಅದನ್ನು ಸರಿಪಡಿಸಿಕೊಳ್ಳಬೇಕಾದಂಥ ವಿಶೇಷವಾದ ಜ್ಞಾನವನ್ನು ಆಶೀರ್ವದಿಸಿರಿ. ನಿಮ್ಮಿಂದಲೇ ವಿಶೇಷವಾದ ಜ್ಞಾನ ಹೊರತು ಯಾರಿಂದಲೂ ಇಲ್ಲ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.